ಎಸ್, ಇವತ್ತು ಸೋಮವಾರ. ಇವತ್ತು ನೀವು ಆ್ಯಕ್ಚುಲಿ ಬಿಗ್ ಬಾಸನ್ನು ನೋಡಿದರೆ ಒಂಬತ್ತುವರೆಲಿ ಎಸ್ ಒಂದು ಚಂದವಾಗಿ ಕ್ಲಾರಿಟಿ ಒಂದು ಸಿಕ್ಕಿರುತ್ತೆ. ಏನು ಸಿರಿ ಮೇಡಮ್ರು ಹೋಗ್ತಾರೆ, ಮತ್ತೆ ಮಲಗಿ ಬೆಳಗ್ಗೆ ಎದ್ದಾಗ ಪ್ರತಾಪ್ ಅವರು ಯಾವತ್ತೂ ಡ್ಯಾನ್ಸ್ ಮಾಡ್ದಂಗೆ ಕಾಣಿಸಿರಲಿಲ್ಲ. ತುಂಬ ಜನ ಬಂದವರು, ಅವ್ರ ಅಪ್ಪನೂ ಕೂಡ ಅದನ್ನೇ ಹೇಳಿದರು, ಬೆಳಗ್ಗೆ ಎದ್ದ ತಕ್ಷಣ ಡ್ಯಾನ್ಸ್ ಮಾಡು ಮಗ ಅಂತ ಹೇಳಿದರು. ಎಸ್, ಇವತ್ತು ಪ್ರತಾಪ್ ಅವರು ಮೈಕ್ನು ಕೂಡ ಬಿಟ್ಬಿಟ್ಟು ಡ್ಯಾನ್ಸನ್ನು ಮಾಡಿದ್ರು, ನೀವು ನೋಡಿದ್ರಿ. ಅದಾದ ನಂತರ ಎಸ್ ಒಂದು ಮಾತು ಬರುತ್ತೆ, ಒಂಬತ್ತು ಶನಿಗಳು ಇಲ್ಲೇ ಇದ್ದಾರೆ ಅನ್ನೋದು ಕಾರ್ತಿಕ್ ಅವರಿಂದ ಒಂದು ಮಾತು ಬರುತ್ತೆ ಕಿಚನಲ್ಲಿ. ಆವಾಗ ಅಲ್ಲೇ ಇದ್ದಂಥ ನಮ್ಮ ವರ್ತೂರವರು, ಹೌದಪ್ಪ ಶನಿಗಳು ಒಂಬತ್ತಿದ್ದಾರೆ ಅಂತಂದಾಗ ಎರಡು ಶನಿಗಳನ್ನು ಹೇಳಿ ನೋಡೋಣ ಅಂತ ಕಾರ್ತಿಕ್ ಅವರು ಹೇಳ್ತಾರೆ. ಅದಕ್ಕೆ ವರ್ತೂರವರು ಇದ್ಕೊಂಡು ಶನಿ ಯಾರು ಅಂತಂದಾಗ ಒಬ್ಬರನ್ನ ಇವ್ರನ್ನ ಗುರುತಿಸ್ತಾರೆ, ನಮ್ರತಾ ಅವರನ್ನು, ಇನ್ನೊಬ್ಬರನ್ನ ವಿನಯ್ ಅವರನ್ನ ಗುರುತಿಸ್ತಾರೆ. ಮೂರನೇ ಶನಿ ಹೇಳು ಅಂತ, ಮೂರನೇ ಶನಿನ ಅಂತಾರೆ ವರ್ತೂರವರು. ಅದಕ್ಕೆ ಕಾರ್ತಿಕ್ ಅವರು ಹೌದು ಹೇಳಪ್ಪ ಅಂತಾರೆ. ಅದಕ್ಕೆ ಮೂರನೇ ಶನಿ ಬಂದ್ಬಿಟ್ಟು ನಮ್ಮ ಸಂಗೀತ ಅವರನ್ನು ಹೇಳ್ತಾರೆ. ಆಮೇಲೆ ಏನು ಕರೆಕ್ಟಾ ಅಂತ ಕಾರ್ತಿಕ್ ಅವರನ್ನ ಕೇಳ್ತಾರೆ ವರ್ತೂರವರು. ಅದಕ್ಕೆ ಆ್ಯಕ್ಚುಲಿ ಏನು ಹೇಳ್ದಂತೆ ಸುಮ್ಮನೆ ಇದ್ದಂಥ ಕಾರ್ತಿಕ್ ಅವರು ಅದಾದ ನಂತರ ಎಸ್ ನಮ್ರ ಇವರು ಯಾರು ತನಿಷಾ ಅವ್ರು ಬರ್ತಾರೆ. ಅವಾಗ ಎಸ್ ಆ್ಯಕ್ಚುಲಿ ಈ ಮನೇಲಿ ಇರ್ತಕ್ಕಂಥ ಒನ್ ಆ್ಯಂಡ್ ಓನ್ಲಿ ಶನಿ ಅಂತಂದರೆ ಅದು ಸಂಗೀತ. ಯಾಕೆಂದರೆ ವಿನಯ್ ಮೊದಲೇ ಶನಿ ಆಗಿದ್ದ, ಬಟ್ ಅದು ಇವಾಗ ಅದು ಎಲ್ಲ ಕಳೆದೋಯ್ತು, ಈಗ ಸುಮ್ಮನೆ ಆ ವರ್ಚಸ್ಸಿದೆ. ಆದರೆ ಈಗ ಪ್ರೆಸೆಂಟಲ್ಲಿ ಇರ್ತಕ್ಕಂಥ ಶನಿ ಅಂದರೆ ಅದು ಸಂಗೀತ ಒಬ್ಬಳೇ ಅನ್ನೋ ಒಂದು ಮಾತನ್ನು ಜೋರಾಗಿ ಉಚ್ಚಾರಣೆ ಮಾಡಿ ಹೇಳ್ತಕ್ಕಂಥದ್ದು ನಮ್ಮ ಕಾರ್ತಿಕ್ ಅವರು. ಎಸ್, ಇದು ನಿಮಗೆ ಯಾವ ಮಟ್ಟಿಗೆ ಪ್ರಭಾವ ಬೀರಿದೆ ಹೇಳಿ.